Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆದರ್ಶ ನಟ ಅಂತ ಅಂದ್ರೆ ಅದು Vinod Raj Kumar. ಅವರು ಇವತ್ತು ಯಾವ ವಿಚಾರಕ್ಕೆ ಟ್ರೆಂಡ್ ಆಗಿದ್ದಾರೆ ಅಂದ್ರೆ, ಒಂದು ಕೃಷಿ ವಿಚಾರಕ್ಕೆ, ಇನ್ನೊಂದು ತಾಯಿ ಮಗನ ಸಂಬಂಧ ಎಷ್ಟು ಮೌಲ್ಯಯುತ ಇದೆ ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸೋದನ್ನ ನಾವೆಲ್ಲರೂ ನೋಡಿದೀವಿ. ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ ನೋಡಿ, ಅವ್ರ ತಾಯಿ ತೀರೋಗಿದ್ದಾರೆ. ಅವ್ರ ತಾಯಿ ತೀರೋದ್ಮೇಲೆ ಅವ್ರ ತಾಯಿಗೋಸ್ಕರ ಹಿಂದೆ ಮಾಡಿರೋ ಫಾರಂ ಇದೆ, ಮುಂದೆಗಡೆನೆ ಅವ್ರ ತಾಯಿಗೋಸ್ಕರ ಒಂದು ನಾವು ಸಮಾಧಿ ಅಂತೀವಿ, ಇದು ಪುಣ್ಯ ಸ್ಮರಣೆ ಅಂತ ಒಂದು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಂದು ದೇವಸ್ಥಾನ ತರ ಮಾಡಿ ಇಲ್ಲಿ ಸುತ್ತ ಬಂದು ಅದರ ದೇವಸ್ಥಾನ ರೀತಿ ಹೋಗೋದಕ್ಕಾಗಿರ್ಬೋದು, ಬರೋದಕ್ಕಾಗಿರ್ಬೋದು, ಏನೇನು ಪೂಜಾ ಕಾಂ ಕೈಂಕರ್ಯಗಳಿರ್ತಾವೆ ಆ ತರ ಮಾಡೋದಕ್ಕೆ ಒಂದು ದೇವಸ್ಥಾನದ ರೀತಿ ಕಟ್ಟಿಸ್ತಾ ಇದ್ದಾರೆ. ಇದು ಆ ತಾಯಿಗೋಸ್ಕರ ಮಗ ಮಾಡ್ತಾ ಇರುವಂತ ಒಂದು ಮಂಟಪ. ಒಬ್ಬ ಪ್ರೀತಿಸಂತ ಹುಡುಗಿಗೋಸ್ಕರ ಯಾರೋ ತಾಜ್ ಮಹಲ್ ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಸ್ವಂತ ಸ್ವಂತ ತಾಯಿಗೋಸ್ಕರ ಒಂದು ತಾಜ್ ಮಹಲ್ಗಿಂತ ಅತಿ ಮುಖ್ಯವಾದಂತದ್ದ ಒಂದು ದೇವಸ್ಥಾನವನ್ನ ನಮ್ಮ ವಿನೋದ್ ಅವರು ಮಾಡಿಸ್ತಾ ಇದ್ದಾರೆ. ಅದೇನಿದೆ ಎತ್ತ ಮತ್ತೆ ಅವರ ತೋಟಕ್ಕೂ ಕೂಡ ನಾವೀಗ ಹೋಗ್ಬೇಕಾಗಿದೆ. ಬನ್ನಿ ಒಳಗಡೆ ಹೋಗೋಣ.
ಬರ್ತಾ ಇದ್ರು. ಹ್ಮ್ ನಾನು ಇಲ್ಲೇ ಇರ್ಬೇಕು ಕಣ ಅಷ್ಟೇ, ನನ್ಗೇನು ಕಾಣ್ ಬರ್ಲಿಲ್ಲ. ಈ ಪ್ರಕೃತಿನೂ ಈ ಒಂದು ವಾತಾವರಣ ನನ್ಗೆ ನೋಡಿದಾಗ ಇಲ್ಲೇ ಇರ್ಬೇಕು ಅಂತ ಇಲ್ಲಿಂದ ಕದಲೇ ಇಲ್ಲ ಅಮ್ಮ. ಮಡ್ರಾಸಲ್ಲಿ ಅಂತ ತಮ್ಮನೆ ತೋಟ ಎಲ್ಲ ಇದ್ರೂ ಕೂಡ ಈ ಜಾಗ ಬಿಟ್ಟು ಕದಲಿಲ್ಲ. ಇಲ್ಲಿಂದ ಮೈಲ್ನಳ್ಳಿಲೂ ತೋಟ ಇದೆ ಮಕ್ಕಳಿಗೆ, ಅಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಇಲ್ಲೇ ನನ್ಗೆ ಇಲ್ಲ ಏನೋ ಇಲ್ಲಿ ಮನ್ಸಿಗೆ ಅನ್ನಿಸ್ಬಿಟ್ಟಿದೆ, ಹಂಗೇನೆ ಆಗೋಯ್ತಲ್ಲ. ಹಾ, ಈ ಜಾಗಕ್ಕೆ ಬರೋರು ಅಲ್ಲಿ ಕೂತ್ಕೊಳ್ಳೋರು, ಆ ಕಡೆ ಅಲ್ಲಿ ಕೂತ್ಕೊಳ್ಳೋರು, ಕೂತ್ಕೊಂಡು ಆ ಗಿಡಗಳನ್ನೆಲ್ಲ ನೋಡ್ಕೊಂಡು ತುಂಬಾ ಸಂತೋಷ ಪಡೋರು ಇವ್ರೆ. ಏನೋ ಪ್ರಕೃತಿ ಮೇಲೆ ಅಮ್ಮವ್ರಿಗೆ ಅಂತ ಒಂದು ಒಲವು. ಪಾಪ ಅವ್ರ ಒಲವು ಇದ್ದಿದ್ರಿಂದ ನಮ್ಮನ್ನ ಕೂಡ ಅವರು ಬ ಕೃಷಿಕನಾಗಿ ಮಾಡ್ಬಿಟ್ರು ನಮ್ಮನ್ನ. ಹಾಗಾಗಿ ನಮ್ಗೆ ಏನೋ ಒಂದು ಮನುಷ್ಯನಿಗೆ ನಾವು ಹೊತ್ತು ಕಳೆಯೋದನ್ನ ಈ ರೀತಿ ಕಳೆಯೋದ್ರಲ್ಲಿ ತಪ್ಪಿಲ್ಲ ಅನ್ಸ್ಬಿಡ್ತೀವಿ. ಏನಿದೆ ಇದು ಸ್ಮಾರಕ ಮತ್ತೆ ಅವರ ಒಂದು ಚಿಕ್ಕ ದೇವಸ್ಥಾನ ತರ ಆಗ್ಲಿ ಅವ್ರದ್ದು ಇದೇ ಅನ್ನಿಸ್ತು ನಮ್ಗೆ. ಆ ಅವ್ರ ವಿಗ್ರಹ ತರ ಇಲ್ಲ, ಒಂದು ಫೋಟೋ ಇರುತ್ತೆ, ಒಂದು ಸಣ್ಣದೊಂದು ವಿಗ್ರಹ ಜೊತೆ ಪಕ್ಕದಲ್ಲಿ ಬರುತ್ತೆ. ಅದು ಮಾಡ್ಬಿಟ್ಟು ಅದನ್ನ ಅನ್ಬಾಸ್ ಮಾಡಿ ಒಂದು ಅಲ್ಲೇ ಧ್ಯಾನ ಮಂಟಪ ತರ ಇರ್ಲಿ ಅದು, ಆ ಭಾವನೆನೇ ಹಂಗ. ಆಮೇಲೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮ್ಗೆ ಎಂಟ್ರೆನ್ಸ್ ಇಂದ ಅದು ಮೊದಲನೇ ಸುತ್ತೋದು ಈ ಕಡೆ ಇದೆಯಲ್ಲ, ಮೊದಲನೇ ಪ್ರದಕ್ಷಿಣೆ ಅದು ಒಂದು ಆಯ್ತಾ. ಅಲ್ಲಿಂದ ಬಂದು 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 ನೋಡಿ ಇದ್ರೊಳಗಡೆ ಹೋಗ್ತೀರ, ಇದು ಎರಡು ಎರಡನೇ ಪ್ರದಕ್ಷಿಣೆ. ಹಾ, ಎರಡನೇ ಪ್ರದಕ್ಷಿಣೆ. ಈಗ ಏನ್ ಈ ಪಿಲ್ಲರ್ ಇದೆಯಲ್ಲ ನಿಮ್ಗೆ, ಇಲ್ಲಿ ಅಮ್ಮವರ ಭಾವಚಿತ್ರಗಳು ಎಂಬೋಸ್ ಮಾಡ್ಬಿಡೋಣ ಇದ್ರ ಮೇಲೆ ಭಾವಚಿತ್ರಗಳು, ಬರವಣಿಗೆ ಮೇಲಿಂದ ಅದು ಫೋಕಸ್ ಲೈಟ್, ಅದಕ್ಕೆ ಪ್ರತಿಯೊಂದು ಎಷ್ಟು ಇದು ಬರುತ್ತೋ ಅಷ್ಟು ಭಾವಚಿತ್ರಗಳು ಹಾಕೊಂಡು ಹೋಗ್ಬೇಕು.
ಥ್ರೂ ಔಟ್ ಈ ಕಡೆ ಆ ಕಡೆ ಎರಡು ಕಡೆನೂ ಭಾವಚಿತ್ರಗಳು ಬರುತ್ತೆ ನೋಡಿ. ಇದು ಇದು ಒಂದು ಸುತ್ತು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಪ್ರದಕ್ಷಿಣೆನೇ ಬರುತ್ತೆ ನೋಡಿ ಟೋಟಲ್ ನಿಮ್ಗೆ ಈ ಎಲ್ಲ ಭಾವಚಿತ್ರಗಳು ಬರೋ ಜಾಗ ಇದು. ಹ್ಮ್ ಥ್ರೂ ಔಟ್ ನೋಡಿ, ಒಂದು ಸುತ್ತು ನಾವು ಹೀಗೆ ಬರುವಾಗ್ಲೇನೆ ನಿಮ್ಗೆ ಎಲ್ಲಾ ಭಾವಚಿತ್ರಗಳು ಬರುವಂತ ಜಾಗ ಇದು ನೋಡಿ. ಎಷ್ಟಿದೆ ಇದು. ಈಗ ಇಲ್ಲಿ ಒಂದು ಎರಡು ಐದು ಆರು ಏಳು ಎಂಟು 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 ಅರವತ್ನಾಲ್ಕು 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 ಸಿಕ್ಸ್ಟೀನ್ ಮೂವತ್ತೆರಡು ಒಂದು ಅರವತ್ತು ಅರವತ್ನಾಲ್ಕು ಲೈಫ್ ಸೈಜ್ ಲೈಫ್ ಸೈಜ್ ಹಾ ಲೈಫ್ ಸೈಜ್ ದೊಡ್ಡ ದೊಡ್ಡದಾಗೆ ಇರ್ಲಿ. ಕೆಲವು ಡ್ರಮ್ ಸ್ಕ್ಯಾನಿಂಗ್ ಮಾಡಿಸಿ ಇಟ್ಟಿದ್ದೀನಿ. ಹುಷಾರು, ಅಯ್ಯೋ ಅಯ್ಯೋ ಪಾಪ ಇಟ್ಟಿಗೆ ಇದೆ, ಹುಷಾರು ಇವ್ರೆ. ಹಾ ಏ ಆಗತ್ತೆ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಇದು ಬಂದ್ಬಿಟ್ರೆ ಈ ಸುತ್ತು ಬರ್ತಾ ಅಲ್ಲಿ ಒಳಗಡೆ ಎಂಟ್ರಿ ಬಂದ್ಬಿಡ್ತೀವಿ. ಹಾ ಹಾ ಎರಡನೇ ಸುತ್ತು ಒಳಗಡೆ ಬಂತಲ್ಲಿ. ಹಾ ಅದು ಸುತ್ತು ಬಂತ. ಆಮೇಲೆ ಇದು ಮೂರನೇ ಸುತ್ತು ಬಂದು ಇಲ್ಲಿ ಇಲ್ಲಿ ಬರುತ್ತೆ ಮೂರನೇ. ಇದು ಈ ಗ್ಯಾಪ್ ಇದು ಆಗ್ಬೇಕು, ಇದು ಇನ್ನ ಆಗ್ಬೇಕು. ಮೂರನೇ ಸುತ್ತು, ಇದು ಮೂರನೇ ಸುತ್ತಾಗಿ ಇಲ್ಲಿ ಅಮ್ಮವ್ರನ್ನ ನಾವು ದರ್ಶನ ಮಾಡ್ಕೊಂಡು ಹೋಗಿ ಒಂದು ಚಿಕ್ಕ ಭೋಜನಾಲಯ ಏನೋ ಇಟ್ಟಿರ್ತೀವಿ ಅಲ್ಲಿ ಹೊರಗಡೆ, ರೆಡಿ ಮಾಡಿಸ್ತಾ ಇದ್ದೀವಿ. ಮಾಡಿ ಸಣ್ಣ ಪ್ರಸಾದ, ಎಂದು ಪುಳಿಯೋದ್ರೇನೋ, ಚಿತ್ರಾನ್ನನೋ, ಪುಲಾವೋ ಯಾವುದೋ ಒಂದಷ್ಟು ಅವ್ರು ಸ್ವೀಕಾರ ಮಾಡ್ಬಿಟ್ಟು ಹೋಗ್ತಾರೆ.